ಗಜೇಶ ಮಸಣಯ್ಯನ ತಾಯಿ ಹೇಳ್ತಾಳೆ ನಮಗೆ, ಎನ್ನನು ಅರಿಯಿಸು, ನಿನ್ನನು ಅರಿಯಿಸಬೇಡ. ಎನ್ನನು ಅರಿಯಿಸದೆ ನಿನ್ನನೇ ಅರಿಯಿಸಿದೆಯಾದರೆ ನೀ ನನಗೆ ಗುರುವಲ್ಲ, ನಾ ನಿನಗೆ ಶಿಷ್ಯನಲ್ಲ. ಎನ್ನನು ಅರಿಯಿಸಿದರೆ ನೀ ನನಗೆ ಗುರು. ನೋಡಿ, ಆ ತಾಯಿಯ ಗಟ್ಟಿತನ ಬಂದಾಗ ಮಾತ್ರ ನಾವು ಅಧ್ಯಯನಶೀಲರಾಗಲಿಕ್ಕೆ ಸಾಧ್ಯ. ಇದನ್ನ ಗಮನ ಕೊಟ್ಟು ಕೇಳಿ. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ಹಿದ ಮಹಾಮಹಿಮ ಸಂಗನ BASAVANNA, ಎನಗೆಯೂ ಗುರು ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಹೌದು, ಗುರುವಿನ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಐದು ಆಯಾಮಗಳನ್ನು ಪ್ರಭುದೇವರು ನಮ್ಮ ಮುಂದೆ ಇಟ್ಟರು. ಗುರು ಅನ್ನಿಸ್ಕೊಳ್ಬೇಕಾದ್ರೆ ಯಾವ ನೆಲೆಯಲ್ಲಿ ಕಲ್ಪನೆ ಇರಬೇಕು, ಯಾವ ನೆಲೆಯಲ್ಲಿ ಬದ್ಧತೆ ಇರಬೇಕು, ಯಾವ ನೆಲೆಯಲ್ಲಿ ನಿಂತು ನಾವು ಗುರುವಾಗಬೇಕು ಅನ್ನೋದನ್ನ ಬಸವಣ್ಣವರ ಉದಾಹರಣೆ ಮುಖಾಂತರವಾಗಿ ಪ್ರಭುದೇವರು ನಮಗೆ ಹೇಳಿಕೊಟ್ರು. ಮೊದಲನೇ ಮಾತು, ಶಿವ ಗುರುವೆಂದು ಬಲ್ಲಾತನೇ ಗುರು. ಶಿವ ಅಂತಿದ್ದ ಹಾಗೇನೆ ನಮಗೆ ಬಹಳ ಅದ್ಭುತವಾಗಿರುವಂಥ ಒಂದು ಉತ್ಸಾಹ, ವೈಭವ ಎಲ್ಲ ಬಂದ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಶಿವ ಅಂತಿದ್ದ ಹಾಗೇನೆ ಅವನು ಯದ್ವಾ ತದ್ವಾ ಓಡಾಡುವಂಥ ಒಂದು ಅಪರೂಪದ ಇಪ್ಪತ್ತೈದು ಲೀಲೆಗಳನ್ನು ನಿರ್ವಹಿಸಿದಂತಹ, ಅನೇಕ ಪುರಾಣಗಳಲ್ಲಿ ಪ್ರಸಿದ್ಧನಾಗಿರ್ತಕ್ಕಂಥ, ಕೈಲಾಸ ಮೊದಲಾಗಿರ್ತಕ್ಕಂಥ ಅನೇಕ ಕ್ಷ ತೀರ್ಥಕ್ಷೇತ್ರಗಳಲ್ಲಿ ನಿಂತಿರ್ತಕ್ಕಂಥ ಒಂದು ಅದ್ಭುತವಾದಂಥ ಪೌರಾಣಿಕ, ಚಾರಿತ್ರಿಕ, ಐತಿಹಾಸಿಕ ಚಿತ್ರ ನಮ್ಮ ಕಣ್ಮುಂದೆ ಬಂತು. ವಾಸ್ತವವಾಗಿ ಈ ಶಿವ ಅಂತ ಅನ್ನುವಂಥ ಶಬ್ದಕ್ಕೂ ಆ ಕೈಲಾಸಪತಿಗೂ ಏನಾದರೂ ಸಂಬಂಧ ಇದೆಯಾ? ಆ ಗುಣಗಳನ್ನು ಉಳ್ಳವರೆಲ್ಲರೂ ಶಿವ ಅಂತ ಹೇಳ್ಬೋದು, ಆ ಗುಣಗಳ ಉಳ್ಳವರೆಲ್ಲರನ್ನೂ ವಿಷ್ಣು ಅಂತ ಹೇಳ್ಬೋದು, ಆ ಗುಣಗಳು ಉಳ್ಳವರೆಲ್ಲರನ್ನೂ ಬ್ರಹ್ಮ ಅಂತ ಹೇಳ್ಬೋದು. ಯಾವುದೇ ಒಂದು ವಸ್ತುವನ್ನ ಸೃಷ್ಟಿ ಮಾಡುವಂಥ ನೆಲೆಯಲ್ಲಿ ಆ ಸೃಷ್ಟಿಕರ್ತನನ್ನ ಬ್ರಹ್ಮ ಅಂತ ಕರೆದ್ರು. ಈ ಮೈಕಿನ ಬ್ರಹ್ಮ ಯಾರು? ಅದನ್ನ ಸೃಷ್ಟಿ ಮಾಡಿದವ. ಈ ಜಗತ್ತಿನ ಸೃಷ್ಟಿಯ ಆದ್ಯಂತದ ನೆಲೆಯಲ್ಲಿ ಆತನನ್ನ ಬ್ರಹ್ಮ ಅಂತ ಕರೆದ್ರು. ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥ ಅಣುರೇಣು ತೃಣಕಾಷ್ಟಗಳನ್ನೆಲ್ಲ ವ್ಯಾಪಿಸಿರುವಂಥ ವಿಸ್ತಾರವನ್ನು ಕುರಿತು ವಿಷ್ಣು ಅಂತ ಅನ್ನುವಂಥ ಶಬ್ದ ಸೃಷ್ಟಿಯಾಯಿತು. ಎಲ್ಲಕ್ಕೆ ಮಂಗಳವನ್ನು ಉಂಟು ಮಾಡುವಂಥ ನೆಲೆಯಲ್ಲಿ ಶಿವ ಅಂತ ಅನ್ನುವಂಥ ಶಬ್ದ ಸೃಷ್ಟಿಯಾಯಿತು. ಶಿವ ಅನ್ನುವ ಶಬ್ದಕ್ಕೆ ಏನರ್ಥ ಅಂತ ಹೇಳಿದ್ರೆ, ಅಮರಕೋಶದಲ್ಲಿ ಅಮರಸಿಂಹ ಹೇಳ್ತಾನೆ, ಸ್ವಶ್ರೇಯಸಂ ಶಿವಂ ಭದ್ರಂ ಕಲ್ಯಾಣಂ ಮಂಗಳಂ ಶುಭಂ ಅಂತ ಹೇಳ್ತಾನೆ. ಅಂತ ಹೇಳಿದ್ರೆ ಸ್ವಶ್ರೇಯಸ್ಸಿನೊಂದಿಗೆ ತನ್ನನ್ನ ತಾನು ನೆಲೆಯನ್ನ ತಿಳಿದುಕೊಂಡು ಗಟ್ಟಿಯಾಗಿ ನಿಂತು ತಾನು ಬೆಳಕಾಗುವುದರೊಂದಿಗೆ ಇನ್ನೊಬ್ಬರಿಗೆ ಬೆಳಕನ್ನ ಹಂಚುವಂತಹ ಒಂದು ವಿಧಾನ ಇದೆಯಲ್ಲ, ಅದನ್ನ ಶಿವ ಅಂತ ಕರೀತಾರೆ, ಮಂಗಳ ಅಂತ ಕರೀತಾರೆ, ಕಲ್ಯಾಣ ಅಂತ ಕರೀತಾರೆ, ಶುಭ ಅಂತ ಕರೀತಾರೆ. ಇಲ್ಲಿ ಸಕಾರಾತ್ಮಕ ಚಿಂತನೆ ಇದೆ ಹೊರತು ನಕಾರಾತ್ಮಕ ಚಿಂತನೆ ಇಲ್ಲ. ನಮಗೆ ಪೌರಾಣಿಕ ಶಿವ ಆ ನೆಲೆಯಲ್ಲಿ ಅವನು ಮಾಡಿದ ಸಾಧನೆಯಲ್ಲಿ ಶಿವ ಅಂತ ಅನ್ನುವಂಥ ಶಬ್ದದಿಂದ ಕರೆಸ್ಕೊಳ್ಬಹುದು. ಇವತ್ತು ನಮ್ಮಲ್ಲಿ ಬಹಳಷ್ಟು ಜನ BASAVANNA ನ ಹೆಸರಿನಲ್ಲಿ ಕರೆಸ್ಕೊಳ್ಳೋರು ಇಲ್ಲೇನು? ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಬಸವಭೂಷಣರಿದ್ದಾರೆ, ಬಸವ ವಿಭೂಷಣರಿದ್ದಾರೆ. ಅವರು BASAVANNA ನ ಹಾದಿಯಲ್ಲಿ ಹೆಜ್ಜೆ ಇಟ್ಟವರು ಅಂತ ಅನ್ನುವ ಅರ್ಥದಲ್ಲಿ ಅಷ್ಟೇ ಹೊರತುನು ಅವರು BASAVANNA ಅಂತ ಅಲ್ಲ. ಹಾಗೆ ಶಿವ ಅನ್ನುವ ಕಲ್ಪನೆಯಲ್ಲಿ ಈ ಒಂದು ಉನ್ನತವಾದಂಥ ಉದಾತ್ತವಾದ ಸಕಾರಾತ್ಮಕ ಚಿಂತನೆಯನ್ನ ನಮ್ಮ ಮುಂದೆ ಕಂಡು ನಮ್ಮ ಕಂಡರಿಸುವ, ಕಣ್ಣ ಮುಂದೆ ತೋರಿಸುವಂತಹ ವಿಧಾನ ಇದೆಯಲ್ಲ, ಆ ವಿಧಾನವನ್ನ ಶಬ್ದದ ಅರ್ಥದಲ್ಲಿ ಶಿವ ಅಂತ ನಾವು ಸ್ವೀಕಾರ ಮಾಡಬೇಕು. ಶಿವ ಅಂತ ಅನ್ನುವಂಥದ್ದು ಪೌರಾಣಿಕ ಶಿವನ ಕಲ್ಪನೆ ನಮಗೆ ಬೇಡ. ಅವನ ಬಗ್ಗೆ ನಮಗೆ ಆ ಆವೇಗ ಉದ್ವೇಗ ಯಾವುದೂ ಇಲ್ಲ. ಆ ವಿಚಾರಗಳು ಅವ್ರ ಜೊತೆಯಲ್ಲಿ ಇದ್ದೇ ಇರ್ತವೆ. ಯಾಕೆಂದ್ರೆ ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ಹೋಗಬೇಕು. ಶಿವ ಏನು ಮಾಡ್ತಾನೆ? ನಮ್ಮ ಪುರಾಣಿಕ ಶಿವ ತಪಸ್ಸು ಮಾಡ್ತಾನೆ ಕುಂತು. ಅವನೇನು ಮಾಡ್ತಾನೆ? ಅವನು ಮಹಾಯೋಗಿ, ಅವನು ತಪಸ್ಸು ಮಾಡ್ತಾನೆ. ಅವನು ಯಾರನ್ನು ಕುರಿತು ತಪಸ್ಸು ಮಾಡ್ತಾನೆ? ಸಂಸ್ಕೃತದಲ್ಲಿ ಒಬ್ಬ ಕವಿ ಹೇಳ್ದ, ಶಿವ ತಪಸ್ಸು ಮಾಡ್ತಾ ಇದ್ದಾನೆ ಅಂದ ತಕ್ಷಣ ಯಾರೋ ಪ್ರಶ್ನೆ ಮಾಡಿದ್ರು, ಏನು ಉದ್ದೇಶದಿಂದ ತಪಸ್ಸು ಮಾಡ್ತಾ ಇದ್ದಾನೆ ಅಂತ. ಅದಕ್ಕೆ ಒಬ್ಬ ಕವಿ ಹೇಳ್ದ, ಕೇನಾಪಿ ಕಾಮೇನ ತಪಶ್ಚಚಾರ, ಏನ್ ಅರ್ಥ ಅಂತ ಅವನಿಗೆ ಗೊತ್ತು, ಒಟ್ನಲ್ಲಿ ತಪಸ್ಸು ಮಾಡ್ತಾ ಇದ್ದಾನೆಯ ಅಂತ. ಈ ಶಿವನನ್ನ ವಿಶೇಷವಾಗಿ ಶರಣರು ಯಾತಕ್ಕೆ ವಿರೋಧಿಸೋದಿಲ್ಲ ಅಂತ ಹೇಳಿದ್ರೆ, ಅವನು ಒಬ್ಬ ಸಾಧಕ, ಅವನು ತಪಸ್ವಿಯಾಗಿ ನಮ್ಮ ಜೊತೆಯಲ್ಲಿ ಇದ್ದಾನೆ ಅಂತ. ಶಿವ ತಪಸ್ವಿಯಾಗಿ ಆ ತಪೋಮಗ್ನತೆಯ ನೆಲೆಯಲ್ಲಿ, ಸಾಧನೆಯ ನೆಲೆಯಲ್ಲಿ ಸಂವೇದನೆಯನ್ನ ನಮಗೆ ತೋರಿಸಿಕೊಡ್ತಾನೆ ಅಂತ. ಅದಿರ್ಲಿ. ಆದ್ರೆ ಇಲ್ಲಿ ಶಿವ ಗುರುವೆಂದು ಬಲ್ಲಾತನೇ ಗುರು ಅಂತ ಹೇಳಿದ್ರೆ ಈ ಶಿವ ಯಾರು? ಸಂಸ್ಕೃತದಲ್ಲೊಬ್ಬ ಕವಿ ಹೇಳ್ದ, ಶಿವ ತಪಸ್ ಮಾಡ್ತಾ ಇದ್ದಾನೆ ಅಂದ ತಕ್ಷಣ ಯಾರೋ ಪ್ರಶ್ನೆ ಮಾಡಿದ್ರು, ಏನು ಉದ್ದೇಶದಿಂದ ತಪಸ್ ಮಾಡ್ತಾ ಇದ್ದಾನೆ ಅಂತ. ಅದಕ್ಕೆ ಒಬ್ಬ ಕವಿ ಹೇಳ್ದ, ಕೇನಾಪಿ ಕಾಮೇನ ತಪಶ್ಚಚಾರ, ಏನ್ ಅರ್ಥ ಅಂತ ಅವನಿಗೆ ಗೊತ್ತು, ಒಟ್ನಲ್ಲಿ ತಪಸ್ ಮಾಡ್ತಾ ಇದ್ದಾನೆ ಯಾರು. ಈ ಶಿವನನ್ನ ವಿಶೇಷವಾಗಿ ಶರಣರು ಯಾತಕ್ಕೆ ವಿರೋಧಿಸೋದಿಲ್ಲ ಅಂತ ಹೇಳಿದ್ರೆ, ಅವನು ಒಬ್ಬ ಸಾಧಕ, ಅವನು ತಪಸ್ವಿಯಾಗಿ ನಮ್ಮ ಜೊತೆಯಲ್ಲಿ ಇದ್ದಾನೆ ಅಂತ. ಶಿವ ತಪಸ್ವಿಯಾಗಿ ಆ ತಪೋಮಗ್ನತೆಯ ನೆಲೆಯಲ್ಲಿ, ಸಾಧನೆಯ ನೆಲೆಯಲ್ಲಿ ಸಂವೇದನೆಯನ್ನ ನಮಗೆ ತೋರಿಸಿಕೊಡ್ತಾನೆ ಅಂತ. ಅದಿರ್ಲಿ. ಆದ್ರೆ ಇಲ್ಲಿ ಶಿವ ಗುರುವೆಂದು ಬಲ್ಲಾತನೇ ಗುರು ಅಂತ ಹೇಳಿದ್ರೆ ಈ ಶಿವ ಯಾರು? ಶಿವ ಅಂತ ಹೇಳಿದ್ರೆ ಅರಿವು. ಅರಿವು ಅನ್ನೋದಿದೆಯಲ್ಲ, ಇದು ನಿಶ್ಚಯ ಜ್ಞಾನ, ನಿಶ್ಚಲ ಜ್ಞಾನ.
ಯಾವ ತಿಳುವಳಿಕೆಯಿಂದ ನಮ್ಮ ಅಂತರಂಗದ ಕತ್ತಲೆ ದೂರ ಆಗಿ ಎಲ್ಲವೂ ಬೆಳಕಾಗ್ತದೆಯೋ ಅದನ್ನ ಅರಿವು ಅಂತ ಕರೀತಾರೆ. ಅರಿಯುವುದು ಅಂತ ಅನ್ನುವಂಥದ್ದಿದೆಯಲ್ಲ, ಅದು ನಮ್ಮನ್ನ ನಾವು ವಾಸ್ತವತೆಯನ್ನ ತಿಳಿದುಕೊಳ್ಳುವುದು. ನೋಡಿ, ಅರಿವು ಅಂತ ಅನ್ನುವಂಥ ಶಬ್ದ ಇಟ್ಟುಕೊಂಡೇನೆ ಅವನು ಅಮರಸಿಂಹ ಹೇಳ್ದ, ಸ್ವಶ್ರೇಯಸ ಅಂತ ಹೇಳ್ದ. ಸ್ವಶ್ರೇಯಸ ಅಂತ ಹೇಳಿದ್ರೆ ತನ್ನ ನಿಜವಾದ ನಿಲುವನ್ನ ತಿಳಿದುಕೊಳ್ಳುವುದು ಅರಿವು. ನಮ್ಮವರು ಹೇಳಿದ್ರು ಅರಿವೇ ಗುರು, ಅರಿವೇ ಗುರು ಅಂತ ಅನ್ನುವಂಥ ಮಾತು ಹೇಳಿದ್ರು. ಆಚಾರವೇ ಲಿಂಗ ಅಂತ ಹೇಳಿದ್ರು, ಅನುಭವವೇ ಜಂಗಮ ಅಂತ ಹೇಳಿದ್ರು. ಅರಿವು, ಆಚಾರ, ಅನುಭವದ ನೆಲೆ ಬಂದಾಗ ಈ ಅನುಭವದ ಮೂಲ ನೆಲೆ ಇದೆಯಲ್ಲ, ಅದನ್ನ ಶಿವ ಅಂತ ಹೇಳಿ ಗುರುತಿಸಿ ಆ ಅರಿವನ್ನ ಸಂಪೂರ್ಣವಾಗಿ ಯಾರು ಅರ್ಥ ಮಾಡಿಕೊಂಡಿದ್ದಾನೆ ಅದನ್ನ ವಿಶೇಷವಾದ ರೀತಿಯಲ್ಲಿ ಹೇಳುವಂಥ ವಿಧಾನ ಏನಿದೆ, ಶಿವ ಗುರುವೆಂದು ಬಲ್ಲಾತನೇ ಗುರು. ನಮಗೆ ಮಾರ್ಗದರ್ಶಕನಾಗುವುದು ಅರಿವೇ. ಹಾಗಾದ್ರೆ ಬಸವಣ್ಣನಿಗೆ ಶಿವ ಗುರುವಾಗಿದ್ದೆಲ್ಲಿ? ಒಂದು ವಚನ ಪೂರ್ತಿ ಹೇಳೋದಿಲ್ಲ, ಕೊನೆ ಮಾತು ಹೇಳ್ತೇನೆ. ಎನಗೆ ಲಿಂಗ ಪಥವ ತೋರಿದವರಾರು, ಎನಗೆ ಗುರುಪಥವ ತೋರಿದವರಾರು. ಏನ್ ಹೇಳಿದ್ರು ಬಸವಣ್ಣವರು? ತೋರುವ ಮನವೇ ನೀವೆಂದರಿದೆ, ಎನಗಿನ್ನಾವ ಭಯವಿಲ್ಲ ಕೂಡಲ ಸಂಗಮ ದೇವ. ನೋಡಿ, ಇದು ಶಿವ ಗುರುವೆಂದು ಬಲ್ಲಾತನೇ ಗುರು. ಅಪ್ಪ ಬಸವಣ್ಣನವರ ಈ ವಚನ ಇಟ್ಟುಕೊಂಡು ಪ್ರಭುದೇವರ ಮಾತನ್ನ ನಾವು ಸಾರ್ಥಕಗೊಳಿಸ್ಕೊಳ್ಬಹುದು. ತೋರುವ ಮನವೇ ನೀವೆಂದರಿದೆ, ಆ ಮನಸ್ಸಿನಲ್ಲಿ ಬಂದದ್ದೇನು? ಅರಿವು. ಶಿವ ಗುರುವೆಂದು ಬಲ್ಲಾತನೇ ಗುರು. ಅರಿವು ನಮಗೆ ಪರಿಪೂರ್ಣವಾಗಿರುವಂಥ ಒಂದು ನಿಚ್ಚಳ ಜ್ಞಾನವನ್ನು ನಮ್ಮ ನೆಲೆಯನ್ನು ಗಟ್ಟಿ ಮಾಡಿಕೊಡ್ತದೆ. ನಮ್ಮ ಸಾಧನೆಯ ಅಕ್ಷರವನ್ನು ಅರಿವು ಅಂತ ನಾವು ಕರಿತೇವೆ. ಸಾಧನೆಯ ಮೂಲ ಆಧಾರ ಯಾವುದು? ಅರಿವು. ನಮ್ಮ ಬರವಣಿಗೆಗೆ, ವಿದ್ಯೆಗೆ ಮೂಲ ಆಧಾರ ಯಾವುದು? ಅಕ್ಷರ. ಅಕ್ಷರ ಅಂದ್ರೇನು? ನಾಶವಿಲ್ಲದ್ದು. ಅರಿವಿಗೆ ಯಾವತ್ತೂ ನಾಶವಿಲ್ಲ. ಹೀಗಾಗಿ ನಮ್ಮ ಸಾಧನೆಯ ಅಕ್ಷರವನ್ನು ಅರಿವು ಅಂತ ಕರಿತೇವೆ. ಆ ಅರಿವು ಗುರುವಾಗ್ತಾನೆ. ಅದೇನಾಗ್ತದೆ? ದೀಪವನ್ನು ತಂದ ತಕ್ಷಣ ಎಲ್ಲ ಕತ್ತಲೆಯನ್ನು ದೂರ ಮಾಡುವ ಹಾಗೆ ನಮ್ಮೊಳಗಿನ ಎಲ್ಲ ಹುಳುಕುಗಳನ್ನು, ನಮ್ಮೆಲ್ಲ ಕುಂದು ಕೊರತೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂತಹ ಆತ್ಮನಿರೀಕ್ಷಣೆಯ, ಅಂತರ್ನಿರೀಕ್ಷಣೆಯ ನೆಲೆ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಆ ಗುರುವಿನ ಸಂಸರ್ಗದಿಂದ. ಆ ಗುರು ನಮಗೆ ಅಶ್ ಅದ್ಭುತವಾಗಿರುವಂಥ ಮಾರ್ಗದರ್ಶನವನ್ನು ಕೊಡ್ತಾನೆ. ಶಿವ ಗುರುವೆಂದು ಬಲ್ಲಾತನೇ ಗುರು. ಅರಿವಾಯಿತು. ಮುಂದೆ ಅರಿವು ಅಲ್ಲೇ ನಿಲ್ಲೋದಿಲ್ಲ.
ಹೇಗೆ ಅಕ್ಷರಗಳು ನಾವು ಕಲಿತ ಮೇಲೆ ಅದೇ ಅಕ್ಷರಗಳನ್ನು ಜೋಡಿಸಿ ನಾವು ಪದಗಳನ್ನು ರಚನೆ ಮಾಡ್ತೇವೆ, ಅದೇ ಅಕ್ಷರಗಳನ್ನು ಜೋಡಿಸಿ ವಾಕ್ಯಗಳನ್ನು ರಚನೆ ಮಾಡ್ತೇವೆ, ಅದೇ ವಾಕ್ಯಗಳನ್ನು ಜೋಡಿಸಿ ಒಂದು ವಿಚಾರವನ್ನು ಸುಸ್ಪಷ್ಟವಾಗಿ ಬರೆದು ತೋರಿಸ್ತೇವೆ. ಇದೆಲ್ಲಕ್ಕೆ ಆಧಾರ ಯಾವುದು? ಅಕ್ಷರ. ಇಲ್ಲಿ ಅರಿವಿನ ಆಕಾರದಲ್ಲಿ ಶಿವ ನಮ್ಮ ಕಣ್ಣು ಮುಂದೆ ಅರಿವು. ಇಲ್ಲಿ ಶಿವ ಅಂತ ಅನ್ನುವಂಥ ಶಬ್ದವನ್ನ ನಾವೇನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಸ್ವಚ್ಛವಾದಂಥ ಪರಿಪೂರ್ಣವಾದಂಥ ಅರಿವು. ಅರಿವಿನ ವಿಚಾರ ಬಂದಾಗ ಅದರಲ್ಲಿ ಯಾವುದೇ ದೋಷವಿಲ್ಲದೆ ಇರತಕ್ಕಂಥ ಪರಿಪೂರ್ಣತೆಯ ನೆಲೆ ಇದೆಯಲ್ಲ, ಅದನ್ನು ಅರಿವು ಅಂತ ತಿಳ್ಕೊಳ್ಳಿ. ಆ ಅರಿವು ಗುರುವಾಯಿತು. ಅರಿವನ್ನ ಗುರು ಅಂತ ಹೇಳಿ ಮುಂದಕ್ಕೆ ತೆಗೆದುಕೊಂಡು ಹೋಗುವವ ಯಾವತ್ತು ತನ್ನ ಅಂತರಂಗದ ನಿರೀಕ್ಷೆಯನ್ನ ಸದಾ ಇಟ್ಟುಕೊಳ್ಳೋದ್ರಿಂದ BASAVANNA ಗುರು. ಇನ್ನು ಎರಡನೇ ಹಂತಕ್ಕೆ ಬಂದಾಗ ಆಚಾರದಲ್ಲಿಯೂ ಅರಿವು ಮುಖ್ಯ. ಆಚಾರದ ನೆಲೆಗೆ ಬಂದಾಗ ಶಿವ ಲಿಂಗವೆಂದು ಬಲ್ಲಾತನೇ ಗುರು. ಆಚಾರದ ನೆಲೆಗೆ ಬಂದಾಗ ಆಚರಣೆಗಳಿವೆಯಲ್ಲ, ಆಚರಣೆಗಳು ಅರಿವಿನಿಂದ ಬೆಳಕಾಗಿರಬೇಕು. ನಮ್ಮ ಆಚರಣೆಗಳು ನಾವು ಏನು ಮಾಡ್ತೇವೆ ಎನ್ನುವುದರ ಪರಿಪೂರ್ಣವಾಗಿರುವಂಥ ತಿಳುವಳಿಕೆ ಇರಬೇಕು. ಒಂದು ವಸ್ತುವಿನ ಅಂತರಂಗ ಬಹಿರಂಗವನ್ನು ಸಂಪೂರ್ಣವಾಗಿ ಬೆಳಕಾಗಿ ಕಾಣುವುದಿದೆಯಲ್ಲ, ಇದು ಆಚಾರ. ಈ ಆಚಾರದ ನೆಲೆ ಬಂದಾಗ ಲಿಂಗ ಅಂತ ಹೇಳಿದ್ರೆ ಆಚರಣೆ. ಲಿಂಗತತ್ವದ ಆಚರಣೆ ಇದೆಯಲ್ಲ, ಈ ಆಚರಣೆಯ ನೆಲೆಯನ್ನ ಸಂಪೂರ್ಣವಾಗಿ ನಾವು ಅರಿವಿನ ಮುಖವಾಗಿ ಅವಗ್ರಹಿಸಿಕೊಂಡು ನಾವು ಅದರಿಂದ ಮುಂದುವರಿಬೇಕಾಗ್ತದೆ. ಅರಿವು ಆಚಾರದಲ್ಲಿ ಸಂಪೂರ್ಣವಾಗಿ ಸಂಲಗ್ನವಾದ ಸ್ಥಿತಿ ಇದೆಯಲ್ಲ, ಅದು ಲಿಂಗ. ಅದಿಲ್ಲದೆ ಇದ್ರೆ ಏನಾಗ್ತದೆ ಲಿಂಗ? ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಕ್ಕಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡು ನಾಚುವೆನಯ್ಯ ಗುಹೇಶ್ವರ ಅಂತ ಪ್ರಭುದೇವರು ಹೇಳಿದ ಮಾತು ನೆನಪಿಗೆ ಬರ್ತದೆ. ಲಿಂಗವಾಗಬೇಕಾದ್ರೆ ಅರಿವು ಅಲ್ಲಿ ಸಂಪೂರ್ಣವಾಗಿ ಮಂಗಲಕರವಾಗಿ ವಿಕಾಸವಾದದ್ದೇ ಲಿಂಗ. ಆದರೆ ಒಂದು ಮಾತನ್ನು ನೀವು ಇಲ್ಲಿ ಗಮನಿಸ್ಕೊಳ್ಬೇಕು. ಲಿಂಗ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವಂತಹ ಕುರುಹು ಚುಳುಕು ಅಂತ ಅನ್ನುವಂಥ ಲೆಕ್ಕದಲ್ಲಿ ಅಲ್ಲ. ಲಿಂಗ ಅಂತ ಹೇಳಿದ್ರೆ ನಮ್ಮ ಇಡೀ ನಮ್ಮ ಸೃಷ್ಟಿಯ ಎಲ್ಲ ಚರಾಚರದ ವ್ಯವಸ್ಥೆಯ ಕೇಂದ್ರ ಸ್ಥಾನ ಇದೆಯಲ್ಲ, ಅದು ಲಿಂಗ. ನಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಅನಂತ ಸಂಕಲ್ಪಗಳ ಮೂಲ ಸ್ಥಿತಿ ಅದು ಲಿಂಗ. ಈ ಲಿಂಗ ಅಂತ ಹೇಳಿದ್ರೆ ನಾವು ಅತ್ಯಂತ ಸ್ಥೂಲವಾಗಿ ಅತ್ಯಂತ ಸೂಕ್ಷ್ಮವಾಗಿ ನಾವು ಅದನ್ನು ಬೆಳೆಸ್ತಾ ಹೋಗ್ಬೋದು. ಲಿಂಗದ ಸ್ಥೂಲ ನೆಲೆಯನ್ನ ಹೇಳಬೇಕು ಅಂತ ಹೇಳಿದ್ರೆ, ನೀವು ಒಂದು ಜವಾಬ್ದಾರಿಯನ್ನ ಹೊತ್ತುಕೊಂಡು ಇದನ್ನ ಮಾಡ್ತೇನೆ ಅಂತ ಸಂಕಲ್ಪ ಮಾಡ್ತಿರಲ್ಲ, ಅದು ನಿಮ್ಮ ಕಣ್ಣು ಮುಂದೆ ಇರುವಂಥ ಲಿಂಗ. ಅದನ್ನ ನೀವು ಕೊನೆ ಮುಟ್ಟಿಸ್ಬೇಕು. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ಪ ಲಿಂಗ ಘಟಸರ್ಪದಂತೆ ಅಂತ ಹೇಳಿದ್ರು BASAVANNA.